Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಒಂದು ಬ್ಲೌಸಿಗೆ ನಾನು ಕ್ಯಾನ್ವಾಸ್ ಕೊಟ್ಟು ಫಿನಿಶಿಂಗ್ ಕೊಟ್ಟಿದ್ದೆ. ಸೊ ಇಲ್ಲಿ ಪೈಪಿಂಗ್ ಕೊಟ್ಟಿದ್ದೆ, ಇನ್ವಿಸಿಬಲ್ ಪೈಪಿಂಗು. ಸೊ ಇದಕ್ಕೆ ನೆಕ್ಕಿಗೆ ಕ್ಯಾನ್ವಾಸ್ ಕೊಟ್ಟು ಫಿನಿಶಿಂಗ್ ಕೊಟ್ಟಿದ್ದೆ. ಸೊ ಅವರು ನೋಡಿ ಈ ರೀತಿ ಫಿನಿಶಿಂಗ್ನ ಕ್ಯಾನ್ವಾಸ್ ಕೊಟ್ಟು ಎಮ್ಮಿಂಗ್ ಮಾಡಿ ಫಿನಿಶಿಂಗ್ ಕೊಟ್ಟಿದ್ದೆ. ಸೊ ಅವರು ಕಸ್ಟಮರ್ ಅಂದರು ಇದಕ್ಕೂ ಪೈಪಿಂಗ್ ಕೊಟ್ಬಿಡಿ, ಚೆನ್ನಾಗಿ ಕಾಣಿಸುತ್ತೆ ಅಂತಂದರು. ಫಸ್ಟ್ ಅವರು ಕ್ಯಾನ್ವಾಸ್ ಫಿನಿಶಿಂಗ್ ಕೇಳಿದರು. ಸೊ ಅದಕ್ಕೂ ಪೈಪಿಂಗ್ ಕೊಡಿ ಅಂತ ಅಂದರು. ಸೊ ಸರಿ ಆಯಿತು, ಈಗಾಗಲೇ ರೆಡಿಯಾಗಿರೋ ಬ್ಲೌಸ್ಗೆ ನಾವು ಯಾವ ರೀತಿ ಪೈಪಿಂಗ್ನ ಕೊಡಬೇಕು ಅನ್ನೋದು ಒಂದು ವಿಡಿಯೋ ಹಾಕೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಇದು ಫುಲ್ ರೆಡಿ ಬ್ಲೌಸು. ಇದಕ್ಕೆ ನಾನು ಯಾವ ರೀತಿ ಪೈಪಿಂಗ್ನ ಅಟ್ಯಾಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಫಸ್ಟಿಗೆ ಕ್ರಾಸ್ ಪೀಸ್ನ ನಾನು ಕಾಪರ್ ಕಲರ್ದು ಕ್ರಾಸ್ ಪೀಸ್ನ ಫಸ್ಟು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಅದು ವಿಡ್ತ್ ಬಂದು ಒಂದೂವರೆ ಇಂಚಷ್ಟು ವಿಡ್ತ್ ಇಟ್ಕೊಳ್ಳಿ, ಇಲ್ಲ ಒಂದು ಕಾಲು ಇಟ್ಕೊಂಡ್ರು ಸಾಕು. ನೋಡಿ, ನಾನಿಲ್ಲಿ ಒಂದು ಪಾಯಿಂಟ್ ಕಡಿಮೆ ಒಂದೂವರೆನೇ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು ಅನ್ನೋದು ನಾನು ಈಗಾಗಲೇ ಇನ್ವಿಸಿಬಲ್ ಪೈಪಿಂಗು, ವಿಸಿಬಲ್ ಪೈಪಿಂಗು ಎಲ್ಲ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ಕೊಡೋದಂಥದ್ದು ರೆಡಿ ಬ್ಲೌಸ್ಗೆ, ಈಗಾಗಲೇ ನೆಕ್ಕೆಲ್ಲ ರೆಡಿ ಆಗಿರೋದಕ್ಕೆ ನಾವು ಯಾವ ರೀತಿ ಪೈಪಿಂಗ್ ಕೊಡಬೇಕು ಅಂತ. ಸೊ ಫಸ್ಟಿಗೆ ಈ ಥರ ಕ್ಲಾತ್ನ ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ನೋಡಿ ಡೋರಿನ ಈ ರೀತಿ ಸೈಡ್ಗೆ ಇಟ್ಕೊಳ್ಳಿ. ಮಾಮೂಲಿಯಾಗಿ ನಾವು ಯಾವ ರೀತಿ ಸ್ಟಿಚ್ ಹಾಕ್ಕೊಳ್ತೀವೋ ಆ ರೀತಿ ಕಾಲು ಇಂಚ್ ಮಾರ್ಜಿನ್ಗೆ ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಥ್ರೆಡ್ನ ಮುಂದಕ್ಕೆ ಬಿಡಿ, ಯಾಕಂದರೆ ಆ ಥರ ಮುಂದಕ್ಕೆ ಬಿಟ್ಟಿಲ್ಲ ಅಂದರೆ ನಮಗೆ ಥ್ರೆಡ್ ಅನ್ನೋದು ಲೂಸಾಗಿ ಬಂದ್ಬಿಡೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಮುಂದಕ್ಕೆ ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಂಡಿದ್ದೆ ಆದರೆ ಆ ಥ್ರೆಡ್ ಅನ್ನೋದು ಟೈಟಾಗಿ ಕೂತ್ಕೊಂಡಿರುತ್ತೆ. ಸೊ ಹಾಗಾಗಿ ಥ್ರೆಡ್ನ ಸ್ವಲ್ಪ ಮುಂದಕ್ಕೆ ಬಿಟ್ಟು ಬಟ್ಟೆ ಬಟ್ಟೆಗೆ ನೀವು ಥ್ರೆಡ್ನ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ನೀವು ಹೇಳ್ತಿರ್ತಾರಲ್ಲ ಕೆಲವರು ನಾರ್ಮಲ್ ಫೂಟಲ್ಲಿ ನಮಗೆ ಬರಲ್ಲ ಅನ್ನೋರು, ನೋಡಿ ಯಾವ ರೀತಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ನೋಡಿ, ಫೂಟ್ನ ಒಂಚೂರು ಈ ಥರ ಜರುಗಿಸ್ಕೊಳ್ಳಿ. ನಾನೀಗೇನು ಸಿಸರಲ್ಲಿ ಏನು ಈ ಥರ ಹೊಡೆದ್ನೋ ಆ ರೀತಿ ನೀಟಾಗಿ ಜರುಗಿಸ್ಕೊಳ್ಳಿ. ಫೂಟ್ ಮಿಡ್ಲಿಗೆ ನಮಗೆ ಥ್ರೆಡ್ ಅನ್ನೋದು ಬರಬೇಕಾಗತ್ತೆ. ನೋಡಿ, ಇನ್ನು ಸ್ವಲ್ಪ ಈ ಕಡೆ ಈ ರೀತಿ ಫೂಟ್ನ ಜರುಗಿಸ್ಕೊಂಡ್ರೆ ನಮಗೆ ಮಿಡ್ಲಲ್ಲಿ ಆ ಥ್ರೆಡ್ ಕೂತ್ಕೊಳ್ಳೋ ಥರ ಫೂಟ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಫೂಟ್ ಒಂದು ಸೈಡಿಗೆ ಬಂದಾಗ ಈ ಕಡೆ ಲೆಫ್ಟ್ ಸೈಡ್ಗೆ ನಮಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ. ಸೊ ಅಲ್ಲಿ ಈ ಥ್ರೆಡ್ ಅನ್ನೋದು ಕೂತ್ಕೋಬೇಕು. ಆ ರೀತಿ ಕೂತ್ಕೊಂಡಾಗ ನಮಗೆ ನೀಟಾಗಿ ಪೈಪಿಂಗ್ ಅನ್ನೋದು ನೀಟಾಗಿ ಸ್ಟಿಚ್ನ ಮಾಡ್ಕೋಬೋದು ಕ್ಲಾತ್ಗೆ ಫೋಲ್ಡ್ ಮಾಡಿಕೊಂಡು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ನಮಗೆ ನಾರ್ಮಲ್ ಫೂಟಲ್ಲಿ ಬರಲ್ಲ ಪೈಪಿಂಗು, ಥ್ರೆಡ್ ಪೈಪಿಂಗ್ ಹಾಕೋದು ಅಂತ ಸುಮಾರಷ್ಟು ಜನ ಕಮೆಂಟ್ ಮಾಡಿದರು. ಖಂಡಿತ ಫೂಟ್ನ ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಸಣ್ಣಕ್ಕೆ ಬಂದಿದೆ ನಮಗೆ ಹೊಲಿಗೆ ಅನ್ನೋದು. ಸೊ ಅದೇ ರೀತಿ ಪೂರ್ತಿ ನಾವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೀವು ಥ್ರೆಡ್ನ ನೀಟಾಗಿ ಈ ರೀತಿ ಲಾಸ್ಟಿಗೆ ಜಗ್ ಜರುಗಿಸ್ಕೊಳ್ಳಿ. ನಾನೇನು ನೋಡಿ ಕೈಯಲ್ಲಿ ಈ ರೀತಿ ಉಜ್ಜಿತಿದ್ದೀನಲ್ಲ, ಇಲ್ಲಿ ಉಜ್ಕೊಂಡು ನೀವು ನೀಟಾಗಿ ಲಾಸ್ಟಿಗೆ ಜರುಗಿಸ್ಕೋಬೇಕಾಗತ್ತೆ ಥ್ರೆಡ್ನ. ಆ ರೀತಿ ಜರುಗಿಸ್ಕೊಳ್ಳೋದ್ರಿಂದ ನಿಮಗೆ ಆ ಮಿಡ್ಲಲ್ಲಿ ಥ್ರೆಡ್ ಅನ್ನೋದು ಕೂತ್ಕೊಂಡಾಗ ನೀಟಾಗಿ ಥ್ರೆಡ್ ಪಕ್ಕನೇ ಸ್ಟಿಚ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಪೇಷನ್ಸಾಗಿ ಸ್ವಲ್ಪ ಟ್ರೈ ಮಾಡಿ ಫೂಟ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈ ರೀತಿ ಕಂಪ್ಲೀಟಾಗಿ ನಾವೇನು ಥ್ರೆಡ್ಡು ಮತ್ತು ಬಟ್ಟೆ ತೊಗೊಂಡಿದ್ದೀವೋ ಪೂರ್ತಿಯಾಗಿ ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಉಳಿದ್ರೆ ನಾನು ಇದನ್ನು ಒಂದು ರೈಟ್ ಸೈಡಿಗೆ ಮಾತ್ರ ಇಲ್ಲ ಲೆಫ್ಟ್ ಸೈಡಿಗೆ ಮಾತ್ರ ಹಾಕೋದು ಅಂತ ಬರ್ತದಲ್ಲ. ಈಗ for example work blouses right side ಮಾತ್ರ ವರ್ಕ್ ಇರುತ್ತೆ, ಲೆಫ್ಟ್ ಸೈಡು ವರ್ಕ್ ಇರಲ್ಲ. ಸೊ ಅಂಥದಕ್ಕೆ ಉಳಿದಿದ್ದ ಪೀಸುಗಳು ನಾನು ಬಿಸಾಡಲ್ಲ. ಸೊ ಅದನ್ನು ಈ ಥರ ಲೆಫ್ಟ್ ಸೈಡ್ಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನು ಸ್ಟಿಚ್ ಮಾಡ್ಕೊಳ್ತೀನಿ, ಮತ್ತೆ ಸಾಲದೆ ಬಂದೇ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ವಲ್ಪ ಎಕ್ಸ್ಟ್ರಾನೇ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಯಾರೆಲ್ಲ ಹೊಸ್ದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಈಗ ಏನು ಮಾಡಬೇಕಪ್ಪ ಅಂದರೆ ನೀಟಾಗಿ ಥ್ರೆಡ್ಡೆಲ್ಲ ಏನು ಬಿಟ್ಕೊಳ್ಳೋ ಥರ ಇರಬಾರ್ದು. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದನ್ನು ಈ ಕೂಳೆ ಇದೆಯಲ್ಲ ನೋಡಿ, ಈ ಕೂಳೆ ಕಡೆನ ಕಡೆಗೆ ಈ ಕ್ಲಾತ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ಫೋಲ್ಡ್ ಮಾಡ್ಕೊಳ್ಳೋ ಕ್ಲಾತು ನಮಗೆ ಪೈಪಿಂಗು ಥ್ರೆಡ್ಗಿಂತೂ ಈ ಕಡೆ ಬರಬಾರ್ದು. ಸೊ ಆ ರೀತಿ ನಾವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ನೀಟಾಗಿ ಒಂದೇ ವಿಡ್ತಲ್ಲಿ ಬರೋ ಥರ ನಾವು ಈ ಕ್ಲಾತ್ನ ಫೋಲ್ಡ್ ಮಾಡಿ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ರೆಡಿ ಅನ್ನೋದು, ಪೈಪಿಂಗ್ ರೆಡಿ ಅನ್ನೋದು ಬಂದ್ಬಿಡುತ್ತೆ. ಸೊ ನಮಗೆ ರೆಡಿ ಪೈಪಿಂಗ್ ನಾವು ಅಂಗಡಿಯಲ್ಲಿ ತೊಗೊಳ್ತೀವಿ ಅನ್ನೋದಾದರೂ ನಮ್ಗೆ ರೆಡಿ ಪೈಪಿಂಗು ಈ ಥರನೇ ಬರುತ್ತೆ. ಸೊ ಅದನ್ನು ನಾವು ಮನೆಯಲ್ಲೇ ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಈಸಿ ಮೆಥಡಲ್ಲಿ ಸ್ಟಿಚ್ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೋಡಿ, ಈ ರೀತಿ ಅರ್ಥ ಆಯ್ತಲ್ಲ? ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಬ್ಲೌಸ್ ಸ್ಟಿಚ್ಚಿಂಗಲ್ಲಿ finishing very important. Fitting finishing ಎರಡೂ ಇದ್ರೇ ನಮಗೆ ಕಸ್ಟಮರ್ಸು ಬಟ್ಟೆ ಕೊಡೋದಾಗ ಕೊಡ್ತಾರೆ. ಇಲ್ಲಾಂದರೆ ನಮಗೆ ಫಿನಿಶಿಂಗ್ ಫಿಟ್ಟಿಂಗ್ ಚೆನ್ನಾಗಿದ್ದು ಫಿನಿಶಿಂಗ್ ಚೆನ್ನಾಗಿಲ್ಲ ಅಂದ್ರೂ ಬಟ್ಟೆ ಕೊಡೆ ಕೊಡಲ್ಲ ಹೊಲಿ ಹೊಲಿಯೋಕ್ಕೆ. ಇನ್ನೊಂದು ಫಿನಿಶಿಂಗ್ ಚೆನ್ನಾಗಿದ್ದು ಫಿಟ್ಟಿಂಗು ಚೆನ್ನಾಗಿ ಬಂದಿಲ್ಲ ಅಂದ್ರೂ ಕಸ್ಟಮರ್ಸು ನಿಮಗೆ ಬಟ್ಟೆನ ಕೊಡೋದಿಲ್ಲ. ನಾವು ಹಾಕ್ಕೊಂಡಾಗೂ ಅಷ್ಟೇ, ನಮಗೆ ಫಿನಿಶಿಂಗ್ ಜೊತೆಗೆ ಫಿಟ್ಟಿಂಗು ಚೆನ್ನಾಗಿದ್ರೇ, ಎರಡೂ ಚೆನ್ನಾಗಿದ್ದರೆ ಮಾತ್ರನೇ ನಮಗೂ ಇಷ್ಟ ಆಗೋದು ಬ್ಲೌಸು. ಹಾಗಾಗಿ ನೀವು ನೀಟಾಗಿ ಫಿನಿಶಿಂಗ್ ಸಮೇತ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ.
ನಾನು ನಿಧಾನವಾಗಿ ತೋರಿಸ್ತಿದ್ದೀನಿ. ಸುಮಾರಷ್ಟು ಜನ ಕಮೆಂಟ್ ಮಾಡಿದರು ಸ್ವಲ್ಪ ಸ್ಲೋ ಆಗಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಅಂತ ನೋಡಿ. ಈ ರೀತಿ ನಮಗೆ ರೆಡಿ ಪೈಪಿಂಗ್ ಅನ್ನೋದು ರೆಡಿ ಆಗೋಯಿತು. ಸೊ ಇದನ್ನು ನಾವು ಡೈರೆಕ್ಟು ನಾವು ನೆಕ್ಗೆ ಅಟ್ಯಾಚ್ ಮಾಡೋದು. ನಿಮಗೆ ಸ್ಟಾರ್ಟ್ ಇಲ್ಲೆಲ್ಲ ಪರ್ಫೆಕ್ಟ್ ಆಗಿಲ್ಲ ಅಂದರೆ ನೋಡಿ, ಥ್ರೆಡ್ಗಿಂತ ಈ ಕಡೆ ಬಂದಿದೆ ಕ್ಲಾತು ಅನ್ನೋದಾದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಥ್ರೆಡ್ಗಿಂತೂ ಈ ಕಡೆಗೆ ಬರಬಾರ್ದು, ಯಾಕಂದರೆ ನಮ್ಗೆ ರೆಡಿ ಕಾಣಿಸುತ್ತಲ್ವ ಅದು ಸ್ಟಿಚ್ ಮಾಡಿದ್ಮೇಲೆ. ಹಾಗಾಗಿ ನೋಡಿ, ಇದು ಕೂಳೆ ಕಡೆ, ಅರ್ಥ ಆಯ್ತಲ್ಲ? ಈ ಬಟ್ಟೆ ನಾವು ಫೋಲ್ಡ್ ಮಾಡಿದ್ದೀವಲ್ಲ ಈ ಕಡೆ ಇದು ನೋಡಿ ಎಕ್ಸ್ಟ್ರಾ ಇದೆ ಬಟ್ಟೆ ಅನ್ಸಿದ್ರೆ ನಿಮಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ತುಂಬ ಎಕ್ಸ್ಟ್ರಾ ಬಿಡಬೇಡಿ. ಇಷ್ಟ ಆಯ್ತಲ್ಲ ನೋಡಿ. ಈಗ ನಾವು ನೆಕ್ಕಿಗೆ ಯಾವ ರೀತಿ ಕೊಡಬೇಕು ಅಂತ ನೋಡಿ. ಈ ಒಂದು ಉಲ್ಟಾ ಇದೆ ನೋಡಿ, ಇದು ಒಳಗಡೆಗೆ ಹೋಗಬೇಕು, ಬ್ಲೌಸ್ ಒಳಗಡೆ ಹೋಗಬೇಕು. ಆ ಥರ ನಾವು ಅಟ್ಯಾಚ್ನ ಮಾಡಬೇಕಾಗತ್ತೆ ನೋಡಿ. ಈ ರೀತಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ನೀಟಾಗಿರಬೇಕು. ಈ ರೀತಿ ನೋಡ್ತಿರ್ಬೋದು. ಈ ರೀತಿ ಇಟ್ಕೊಂಡು ನಾವು ಬಟ್ಟೆಗೆ ಅಟ್ಯಾಚ್ ಮಾಡಬೇಕು. ನೋಡಿ ಕಾರ್ನರ್ ಎಲ್ಲಿದೆ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಟ್ಟು ಈ ರೀತಿ ಸ್ಟಿಚ್ನ ಹಾಕ್ಕೊಳ್ತಾ ಬರಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ಆ ಬ್ಲೌಸು ಪೈಪಿಂಗ್ ಮಿಡ್ಲಿಗೆ ಬರಬೇಕು ನಮಗೆ. ಏನೋ ಆ ಒಂದು ಕೂಳೆ ಕ್ಲಾತ್ ಇದೆಯಲ್ಲ ಫೋಲ್ಡಿಂಗ್ ಮಾಡಿರೋದು, ಸೊ ಅದು ನಮಗೆ ಬ್ಲೌಸ್ ಒಳಗಡೆಗೆ ಹೋಗಬೇಕು. ಆ ರೀತಿ ಇಟ್ಕೊಂಡು ನಾವು ಸ್ಟಿಚ್ನ ಮಾಡಬೇಕಾಗತ್ತೆ. ನೋಡ್ಕೊಂಡು ನೀಟಾಗಿ ಒಂದೇ ಸಲ ಸ್ಟಿಚ್ನ ಮಾಡ್ಕೊಳ್ಳಿ. ನೀವು ಯಾವ ಕಡೆಯಿಂದ ಕೊಡ್ತೀರೋ ಆ ಕಡೆಯಿಂದ ಕೊಡಿ, ನಿಮ್ಗೆ ಯಾವ ಕಡೆ ಬ್ಯಾಲೆನ್ಸ್ ಇದೆಯೋ. ನಾನು ಈ ಕಡೆಯಿಂದ ಸ್ಟಿಚ್ ಮಾಡ್ತೀನಿ. ನೋಡ್ತಿರ್ಬೋದು, ನೀಟಾಗಿ ಈ ರೀತಿ ಸೆಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇ ಥರ ಎಲ್ಲ ನೀವು ನೆಕ್ಕಿಗೂ ಸಮೇತ ನೀವು ಇದೇ ರೀತಿ ಪೈಪಿಂಗ್ನ ಸ್ಟಿಚ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೋದು. ನೆಕ್ಕಿಗೆ ಎಮ್ಮಿಂಗ್ ಕೊಟ್ಟಿರ್ತೀವಿ, ಇಲ್ಲ ಕ್ಯಾನ್ವಾಸ್ ಕೊಟ್ಟಿರ್ತೀವಿ ಅನ್ನೋದಾದರೆ ಅಲ್ಲೂ ನಮಗೆ ಪೈಪಿಂಗ್ ಬೇಕು ಅನ್ನೋದಾದರೆ ಖಂಡಿತ ನೀವು ಈ ರೀತಿಯಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕೂಳೆ ಇದೆಯಲ್ಲ, ಕೂಳೆ ಈ ಥರ ಮಿಡ್ಲಿಗೆ ಬರಬೇಕು. ಆ ರೀತಿ ನಾವು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ನಮಗೆ ಪೈಪಿಂಗ್ ಅನ್ನೋದು ಬರ್ತಾಯಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ ಸುತ್ತು ನಾವು ನೆಕ್ಕಿಗೆ. ಅದು ಯಾವುದೇ ಶೇಪ್ ಆಗಿರ್ಬೋದು, ನೆಕ್ ಶೇಪು ಇಲ್ಲ ನಮಗಾಗಲೇ ಈಗಾಗಲೇ ರೆಡಿಯಾಗಿದೆ ಬ್ಲೌಸು ಅನ್ನೋದಾದರೆ ಇವಾಗ ನಾವು ಪೈಪಿಂಗ್ ಕೊಡ್ಬೋದಾ ಅಂದರೆ ಖಂಡಿತ ಕೊಡ್ಬೋದು. ಈ ಒಂದು ಪ್ಯಾಟ್ರನಲ್ಲಿ ನೀವು ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ನ ಕೊಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ನೋಡ್ತಿರ್ಬೋದು, ಕರೆಕ್ಟಾಗಿ ನೆಕ್ಕಿಗೆ ಸೆಟ್ ಮಾಡ್ಕೋಬೇಕು ಕ್ಲಾತ್ನ. ನೋಡ್ತಿರ್ಬೋದು ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಿದೆ ಅಂತ ಒಂದ್ಸಲ ನೋಡಿ ನೀವೇ.
ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೋಡಿ ಕಲಿಯುವಂಥದ್ದು ತುಂಬಾ ಇರುತ್ತೆ ಸ್ಟಿಚ್ಚಿಂಗಲ್ಲಿ ಮಾತ್ರ. ಯಾವುದೇ ವಿಡಿಯೋ ನೋಡಿ ನೀವು, ಯಾರದೇ ವಿಡಿಯೋ ನೋಡಿ, ಫುಲ್ಲು ನೋಡಿ. ಫುಲ್ಲು ನೋಡಿದ್ರೇ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಮತ್ತು ಫಿನಿಶಿಂಗ್ ಹೆಂಗೆ ಬರುತ್ತೆ, ಯಾವ ರೀತಿ ಸ್ಟಿಚ್ ಮಾಡ್ತಾರೆ ಅನ್ನೋದೆಲ್ಲ ನೀವು ತಿಳ್ಕೋಬೇಕು. ಮತ್ತು ಅವ್ರು ಕೊಡೋ ಟಿಪ್ಸ್ನ ನೀವು ಫಾಲೋ ಮಾಡಬೇಕು ಅನ್ನೋದಾದರೆ ನೀವು ಖಂಡಿತ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ಇದು ಸ್ಟಿಚ್ಚಿಂಗ್ ವಿಡಿಯೋ ಅಲ್ವಾ, ಸೊ ನೀವು ಸ್ಕಿಪ್ ಮಾಡ್ತಾ ಹೋದರೆ ನಾವು ಕೊಡೋ ಟಿಪ್ಸು ನಿಮ್ಗೆ ಅರ್ಥ ಆಗೋದಿಲ್ಲ, ಮತ್ತು ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳೋದು. ನೀಟಾಗಿ ಈ ರೀತಿ ಟರ್ನ್ ಮಾಡ್ಕೊಳ್ತಾ ಸ್ಟಿಚ್ನ ಹಾಕ್ಕೊಳ್ತಾ ಬರಬೇಕಾಗತ್ತೆ. ನಾನು ಇಲ್ಲಿ ಯಾವುದೇ ರೀತಿ ಸ್ಪೀಡ್ ಮಾಡಿಲ್ಲ. ಸೊ ನಾನು ಏನು ಸ್ಟಿಚ್ ಮಾಡೋದ್ನೋ ಅದೇ ಇದರಲ್ಲೇ ನಾನು ಎಡಿಟ್ ಮಾಡಿ ಹಾಕಿರೋದು. ಇಲ್ಲಿ ಯಾವುದೇ ರೀತಿ ಸ್ಪೀಡ್ ಏನೂ ಮಾಡಿಲ್ಲ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ನನಗೆ ಪವರ್ ಹೋಗಿತ್ತು, ಫೂಟ್ ನಾನು ತುಳ್ಕೊಂಡು ಸ್ಟಿಚ್ ಮಾಡಿದೆ. ಸೊ ಹಾಗಾಗಿ ಸ್ವಲ್ಪ ಸ್ಲೋ ಆಗಿದೆ ಅಷ್ಟೇ, ಪವರ್ ಇರಲಿಲ್ಲ. ಸೊ ಅವ್ರ ಕಸ್ಟಮರ್ ಬೇಕು ಅಂತಿದ್ರು. ಇಲ್ಲಿಗೆ ನೋಡಿ, ಇಲ್ಲಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಇದ್ರ ಕೆಳಗಡೆಗೆ ನೀಟಾಗಿ ಈ ಶಾರ್ಪ್ನೆಸ್ ಬರಬೇಕಲ್ಲ ಇಲ್ಲಿ, ಸೊ ಹಾಗಾಗಿ ಈ ರೀತಿ ನೀಟಾಗಿ ಸೆಟ್ ಮಾಡ್ಕೊಳ್ತಾ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಅಲ್ಲಿ ಸ್ವಲ್ಪ ರಫ್ ಹೊಡ್ಕೊಳ್ಳಿ, ನಿಮ್ಗೆ ಪರ್ಫೆಕ್ಟಾಗಿ ಬರುತ್ತೆ ಈ ರೀತಿ. ಈಗ ನೀವೇನು ಮಾಡಬೇಕು ಅಂದರೆ ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೋಬೋದು. ಈಗೇನು ಉಳ್ದಿ ನಮಗೆ ಈ ಕಡೆ ಕಾಲು ಇಂಚ್ ಮಾರ್ಜಿನ್ಗೆ ನಾವು ಒಂದು ಸ್ಟಿಚ್ ಹಾಕ್ಕೋಬೇಕು. ಆ ಪೈಪಿಂಗು ನೀಟಾಗಿ ಸೆಟ್ ಆಗಬೇಕಂದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ. ಈಗ ನೀವು ಇದಕ್ಕೆ ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಒಂದು ಸ್ಟಿಚ್ ಬೇಕಾದ್ರೂ ಹಾಕ್ಕೋಬೋದು. ಈಗ ನಾವು ರೆಡಿ ಸಾರಿ ನಾವು ಇವಾಗ ಪೈಪಿಂಗ್ ಅಟ್ಯಾಚ್ ಮಾಡಿದ್ರೆ ನಮಗೆ ಒಂದು ಕಾಲು ಇಂಚ್ ಮಾರ್ಜಿನ್ಗೆ ಇಲ್ಲ ಒಂದು ಫೂಟ್ ಮಾರ್ಜಿನ್ಗೆ ಸ್ಟಿಚ್ ಬರುತ್ತಲ್ಲ, ಸೊ ಆ ರೀತಿ ಸ್ಟಿಚ್ ಬೇಕಾದ್ರೂ ಹಾಕೋಬೋದು ನೀವು. ಬೇಕಾದ್ರೆ ಎಮ್ಮಿಂಗ್ ಕೈಯಲ್ಲಿ ಬೇಕಾದ್ರೂ ಎಮ್ಮಿಂಗ್ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಒಂದು ಸ್ಟಿಚ್ನೇ ಹಾಕ್ಕೋತಾ ಇದ್ದೀನಿ, ಇನ್ನೊಂದು ಪವರ್ ಹೋಯ್ತು ಅನ್ನಲ್ಲ, ಪವರ್ ಹೋಯ್ತು. ಇದು ಫೂಟ್ನ ನಾನು ಲೆಗ್ಗಲ್ಲೇ ತುಳ್ಕೊಂಡು ಹಾಕ್ತಾಯಿದ್ದೀನಿ ನೀಟಾಗಿ. ಈ ರೀತಿ ಒಂದೇ ಮಾರ್ಜಿನ್ ಇರಬೇಕು ನಮಗೆ, ಇಲ್ಲಿ ಯಾವುದೇ ರೀತಿ ವೇರಿಯೇಷನ್ ಬರಬಾರ್ದು, ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು.
ಇಲ್ಲಿ ಮಾರ್ಜಿನ್ ಚೇಂಜ್ ಆದರೂ ನಿಮಗೆ ಆ ಹೊಲಿಗೆ ಅನ್ನೋದು ಚೆನ್ನಾಗಿ ಕಾಣಿಸಲ್ಲ. ಕರೆಕ್ಟಾಗಿ ಒಂದು ಫೂಟಷ್ಟೇ ಬಿಟ್ಟರೆ, ನೀವು ಒಂದು ಫೂಟಷ್ಟೇ ಬಿಡಿ, ಕಾಲು ಇಂಚಷ್ಟು ಬಿಟ್ಟರೆ ಕಾಲು ಇಂಚಷ್ಟೇ ಬಿಡಿ. ನೀಟಾಗಿ ಒಂದೇ ಇದರಲ್ಲಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಬಟ್ಟೆ ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ನನಗಿಲ್ಲಿ ಥ್ರೆಡ್ಡು ಬಂದಿಲ್ಲ, ಸೊ ಮತ್ತೆ ಅದನ್ನ ಇನ್ನೊಂದು ಸಲ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಈ ಈ ನಡುವೆ ಎಲ್ಲ ನಾನು ತುಂಬಾ ಸ್ಪೀಡಾಗಿ ಹಾಕ್ತಿದ್ನಲ್ಲ, ಇದು ಸ್ಲೋವಾಗಿ ಹಾಕಿದ್ದೀನಿ. ಸೊ ನೀವು ನೋಡಿ ನೀಟಾಗಿ ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅಂತ. ಇದು ಯಾವುದೇ ರೀತಿ ಎಡಿಟ್ ಮಾಡಿಲ್ಲ, ನಾನು ಏನು ಸ್ಟಿಚ್ ಮಾಡಿಕೊಂಡು ಅದೇ ರೀತಿಯಾಗಿ ಹಾಕಿದ್ದೀನಿ. ಇಲ್ಲಿ ನೀಟಾಗಿ ರಫ್ನ ಹೊಡ್ಕೊಂಡು ಈ ರೀತಿ ದಾರಾನ ಈಚೆ ತೆಕ್ಕೊಳ್ಳಿ. ನೋಡ್ತಿರ್ಬೋದು, ಈ ರೀತಿ ಪರ್ಫೆಕ್ಟಾಗಿ ನಿಮಗೆ ಥ್ರೆಡ್ಡು ಅಷ್ಟೇ ಅಲ್ಲಿ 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 ಥ್ರೆಡ್ ಥ್ರೆಡ್ಡು ಕಾಣಿಸ್ತಾ ಇರ್ಬೋದು ಬ್ಲೌಸಲ್ಲಿ. ಒಂದು ಥ್ರೆಡ್ಡು ಬರ್ದಂಗೆ ನಾವು ನೀಟಾಗಿ ಫಿನಿಶ್ ಮಾಡ್ಕೋಬೇಕು. ನೋಡಿ, ಪೈಪಿಂಗ್ ಇಲ್ಲೂ ಪರ್ಫೆಕ್ಟಾಗಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಪೈಪಿಂಗ್ ಅನ್ನೋದು ಬಂದಿದೆ ಅಂತ ನೋಡಿ. ಈ ಕಾರ್ನರ್ ಶಾರ್ಪ್ನೆಸ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ರೀತಿ ನೀವು ರೆಡಿ ಬ್ಲೌಸ್ಗೂ ಸಹ ಪೈಪಿಂಗ್ನ ಅಟ್ಯಾಚ್ ಮಾಡ್ಬೋದು. ನೋಡಿ, ಸ್ಲೀವ್ ಈ ಥರ ಕೊಟ್ಟಿದ್ದೀನಿ ನಾನು, ಒಂಥರ ಡಿಫ್ರೆಂಟಾಗಿ ಈ ರೀತಿ ಸ್ಲೀವ್ ಕೊಟ್ಟು ಇತ್ತು. ಬ್ಯಾಕಲ್ಲಿ ಬೋಟ್ ನೆಕ್ ಕಟ್ಟಿಂಗ್ ಇದು. ಸೊ ಹಿಂದೆ ಓಪನ್ ಇಲ್ದಿರ ಕ್ಲೋಸು ಬಂದು ಆಮೇಲೆ ನಿಮಗೆ ಡೀಪ್ ಅನ್ನೋದು ಬಂದಿದೆ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಪೈಪಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿ ಕಲಿತಾ ಇರೋ ಎಲ್ರಿಗೂ, ಸಪೋರ್ಟ್ ಮಾಡ್ತಾಯಿರೋ ಎಲ್ರಿಗೂ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈಗಲೇ ಒಂದು ಲೈಕ್ ಮಾಡಿ. Thank you, thank you for watching.